ಕರ್ನಾಟಕದಲ್ಲಿ ರಾಜೀನಾಮೆ ಪಾಲಿಟಿಕ್ಸ್ ಜೋರಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಉಗ್ರರಿಗೆ ರಾಜಾತಿಥ್ಯವನ್ನು ನೀಡಲಾಗ್ತಾ ಇದೆ. ಇದಕ್ಕೆ ಸರ್ಕಾರದ ಕುಮ್ಮಕ್ಕಿದೆ. ತಕ್ಷಣವೇ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ BJP ನಾಯಕರು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಡಲೇಬೇಕು, ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನು ನೀಡ್ತಾ ಇದ್ದಾರೆ ಉಗ್ರರಿಗೆ, ಇದರಿಂದ ಸಿದ್ದರಾಮಯ್ಯನವ್ರು ಇದ್ದಾರೇನೋ, ಅವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಲಿ ಅಂತ ಹೇಳ್ತಾರೆ. ಆ ವಿಚಾರದ ಬಗ್ಗೆ ಇವತ್ತು ಸಚಿವ ಸಂತೋಷ್ ಲಾಡ್ ಬಳಿ ಮಾಧ್ಯಮದವರು ಪ್ರತಿಕ್ರಿಯೆಯನ್ನು ಕೇಳ್ತಾರೆ. ಸರ್, ಆರ್ ಅಶೋಕ್ ಅವರು ಉಗ್ರರಿಗೆ ರಾಜಾತಿಥ್ಯವನ್ನು ನೀಡ್ತಾ ಇದ್ದಾರೆ, ತಕ್ಷಣವೇ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್, ಏನು ಹೇಳ್ತೀರಾ ಇದಕ್ಕೆ ಅಂದ ತಕ್ಷಣವೇ ಸಂತೋಷ್ ಲಾಡ್ ಸಿಡಿದೆದ್ದು ಬಿಡ್ತಾರೆ. ಅಲ್ಲಪ್ಪ, ಜೈಲಲ್ಲಿ ಉಗ್ರರಿಗೆ ರಾಜಾತಿಥ್ಯ ಕೊಡೋದ್ರಿಂದ ಸಿದ್ದರಾಮಯ್ಯನವ್ರಿಗೆ ಏನು ಲಾಭ, ಪರಮೇಶ್ವರ್ ಅವ್ರಿಗೆ ಏನು ಲಾಭ? ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಹೋಗ್ಬಿಟ್ಟು ಜೈಲರ್ಗಳಿಗೆ ಹೇಳ್ಕೊಡ್ತಾರಾ ಉಗ್ರರಿಗೆ ರಾಜಾತಿಥ್ಯವನ್ನು ಕೊಡಿ ಅಂತ? ಏನು ತಲೆ ಇಲ್ದಂಗೆ ಇದ್ದವ್ರ ಥರ ಮಾತಾಡ್ತಿರ್ರೀ? BJPಯವ್ರಿಗೆ ಬುದ್ಧಿ ಇಲ್ವಾ? ತಲೆಯಲ್ಲಿ ಏನು ಇಲ್ಲಿ ತುಂಬಿಲ್ವಾ? ಏನು ಈ ರೀತಿ ಮಾತನಾಡ್ತಾರೆ? ಸಿದ್ದರಾಮಯ್ಯನೇ ಆಗಲಿ ಬೇರೆ ಪಕ್ಷದ ಮುಖ್ಯಮಂತ್ರಿಗಳಾಗಲಿ ಉಗ್ರರಿಗೆ ಯಾರಾದರೂ ರಾಜಾತಿಥ್ಯ ಕೊಡು ಅಂತ ಹೇಳ್ಬಿಡ್ತಾರಾ? ಅಲ್ಲಿ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿದಾರೋ ಅವ್ರನ್ನ ಹಿಡಿದು ಶಿಕ್ಷೆಗೊಳಪಡಿಸ್ತೀವಿ, ಅಮಾನತು ಮಾಡ್ತೀವಿ, ಅವ್ರ ವಿರುದ್ಧ ಕ್ರಮ ಕೈಗೊಳ್ತೀವಿ. ಅದನ್ನೆಲ್ಲ ಸರ್ಕಾರಗಳು ಮಾಡಲೇಬೇಕು. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಉಗ್ರರಿಗೆ ರಾಜಾತಿಥ್ಯವನ್ನು ಕೊಡ್ತಾ ಇದ್ದಾರೆ ಅಂದರೆ, ಹಾಗಾದರೆ ದೆಹಲಿನಲ್ಲೇನೆ ಬಾಂಬ್ ಬ್ಲಾಸ್ಟ್ ಹಾಕಿದೆಯಲ್ಲ, ನರೇಂದ್ರ ಮೋದಿ ರಾಜೀನಾಮೆ ಕೊಡ್ತಾವ್ರಾ? ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕಲ್ವ? ಈಗ ಎಂತಹ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಭದ್ರತಾ ವೈಫಲ್ಯ ಆಗಿದೆ. ಪ್ರಧಾನಮಂತ್ರಿಗಳ ಆಫೀಸ್ ಇರುವಂಥ 12 ಕಿಲೋಮೀಟ್ರ್ ದೂರದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರೋದು. ಪ್ರಧಾನಮಂತ್ರಿಗಳು ಯಾವ್ದಾರು ಒಂದು ಊರಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ ಅಂದರೆ 6-7 ಕಿಲೋಮೀಟ್ರ್ ದೂರದಿಂದನೇ ರೋಡನ್ನು ಬ್ಲಾಕ್ ಮಾಡ್ತಾರೆ ಅವ್ರದ್ದೇನಾದರೂ ಕಾರ್ಯಕ್ರಮ ಇದ್ದರೆ. ಅಂತಹದ್ರಲ್ಲಿ ಪ್ರಧಾನಿಗಳ ಆಫೀಸ್ ಇರೋ ಹತ್ರದಲ್ಲೇ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂದರೆ ಅರ್ಥ ಏನು? ಭದ್ರತಾ ವೈಫಲ್ಯ ಅಲ್ವಾ? ಸೆಂಟ್ರಲಲ್ಲಿ BJP ತಾನೇ ಅಧಿಕಾರದಲ್ಲಿರೋದು, ದೆಹಲಿನಲ್ಲಿ BJP ತಾನೇ ಅಧಿಕಾರದಲ್ಲಿರೋದು. ಹಾಗಾದರೆ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ತಾರಾ? ನರೇಂದ್ರ ಮೋದಿ ಅವರು ರಾಜೀನಾಮೆ ಕೇಳಬೇಕಲ್ವಾ ಆರ್ ಅಶೋಕು? ಯಾಕೆ ಕೇಳ್ತಾ ಇಲ್ಲ? ಫಸ್ಟು ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ಬೇಕು ತಾನೆ. ಉಗ್ರರಿಗೆ ಜೈಲರ್ ರಾಜಾತಿಥ್ಯ ಕೊಡ್ತಾ ಇದ್ದಾರೆ ಅನ್ನೋದು ಎಷ್ಟು ಗಂಭೀರವಾದ ವಿಚಾರನೋ, ದೆಹಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಅಮಾಯಕರು ಸಾವನ್ನಪ್ಪಿರೋದು ಅದಕ್ಕಿಂತ ದೊಡ್ಡ ವಿಚಾರ ತಾನೆ, ಭದ್ರತಾ ವೈಫಲ್ಯ ತಾನೆ. ನಾವು ಜನಗಳ ರಕ್ಷಣೆ ಮಾಡ್ತೀವಿ ಅಂತ ಬಂದಿರುತ್ತಾನೆ ನರೇಂದ್ರ ಮೋದಿಯವರು, ಮತ್ತೆಲ್ಲ ರಕ್ಷಣೆ ಆಗ್ತಾ ಇದೆ, ಅವ್ರು ರಾಜೀನಾಮೆ ಕೊಡಬೇಕು. ಬರೀ ದೆಹಲಿದು ಬಿಟ್ಟಾಕಿ ಪಹಲ್ಗಾಮ್ನಲ್ಲಿ ಆಯ್ತಲ್ಲ, ಅದಕ್ಕೆ ರಾಜೀನಾಮೆ ಕೊಟ್ರಾ? ಪುಲ್ವಾಮಾದಲ್ಲಿ ದಾಳಿ ಆಯ್ತಲ್ಲ, ಅದಕ್ಕೆ ರಾಜೀನಾಮೆ ಕೊಟ್ರಾ? ಎಷ್ಟು ಜನ ಸತ್ರು ಅಮಾಯಕರು, ಇವ್ರದ್ದು ಭದ್ರತಾ ವೈಫಲ್ಯ ಆಗಿಲ್ವಾ? ಇವ್ರೇನು ಮಾಡ್ತಾ ಇದ್ದಾರೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅವರು? ನಾವು ಉಗ್ರರನ್ನ ಮಟ್ಟ ಹಾಕ್ತೀವಿ ಮಟ್ಟ ಹಾಕ್ತೀವಿ ಅಂತೇಳಿ ಉಗ್ರರನ್ನ ದೇಶದೊಳಗೆ ಬಿಟ್ಕೋತಾ ಇದ್ದಾರೆ. ದೇಶದೊಳಗಡೆ ಬಂದವರು ಬಾಂಬ್ ಇಡ್ತಾ ಇದ್ದಾರೆ, ರೆಡ್ ಫೋರ್ಟ್ ಪಕ್ಕದಲ್ಲೇ ಬಾಂಬ್ ಇಡ್ತಾರೆ ಅಂದರೆ ಏನು ರೀ ಇದು ಅರ್ಥ? ಮೊದಲು ಅವ್ರ ರಾಜೀನಾಮೆ ತಗೊಳಕ್ಕೆ ಹೇಳ್ರಿ, ಆಮೇಲೆ ಸಿದ್ದರಾಮಯ್ಯನವ್ರು ರಾಜೀನಾಮೆ ಪಡೆದ್ರಾಯಿತು. ಬೇಗ ಈಗ ರಾಜೀನಾಮೆ ಕೊಡಿಸಿ ನರೇಂದ್ರ ಮೋದಿ ಅವರಿಗೆ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡಿಸ್ಬೋಣ ಇಲ್ಲಿ ಅಂತೇಳಿ ಮಾಧ್ಯಮದವರಿಗೆ ಸಂತೋಷ್ ಲಾಡ್ ತಿರುಗೇಟನ್ನು ಕೊಡ್ತಾರೆ. ಈ ಮೂಲಕ BJP ನಾಯಕರಿಗೆ ಕ್ಲಾಸ್ ತಗೋತಾರೆ. ಎಲ್ಲ ವಿಚಾರದಲ್ಲೂ ರಾಜಕೀಯ ಮಾಡಬಾರ್ದು, ಯಾವ ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿ ಆಗಲಿ ಉಗ್ರರಿಗೆ ಹೇಳ್ಕೊಡೋದಿಲ್ಲ ಈ ರೀತಿ ಮಾಡು ಅಂತ.
ಆ ಉಗ್ರರು ಮಾಡಿದ್ದಾರೆ ಅಂತ ಕೃತ್ಯವನ್ನು ಅವ್ರನ್ನ ಹಿಡಿದು ಸದೆ ಬಡಿಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದು ಬಿಟ್ಬಿಟ್ಟು ರಾಜೀನಾಮೆ ಕೊಡು ರಾಜೀನಾಮೆ ಕೊಡು ಅಂದರೆ ಮೊದಲು ನರೇಂದ್ರ ಮೋದಿಯವರು ರಾಜೀನಾಮೆಯನ್ನು ಕೊಡಿಸಿ ನೋಡೇ ಬಿಡೋಣ. ಎಂತೆಂಥ ಗಂಭೀರವಾದ ಅಟ್ಯಾಕ್ಗಳಾಯಿತು. ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರನ್ನ ಸಾಯಿಸ್ತಾರೆ. ಅಲ್ಲಿ ತನಕ ಉಗ್ರರು ನುಗ್ಗೋ ತನಕ ಏನು ಮಾಡ್ತಿದ್ರು ಆಫೀಸರ್ಸು, ಸೆಕ್ಯೂರಿಟಿ ಏನು ಮಾಡ್ತಿತ್ತು? ಅಲ್ಲಿ ತನಕ ನುಗ್ಗು ಬಂದು ಅವ್ರು ಹೊಡಿತಾರೆ ಗುಂಡನ್ನು ಅಂದರೆ ಯಾವ ರೀತಿ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ ಇವರು? ಬರೀ ಬಾಯಿ ಮಾತಲ್ಲಲ್ವ ಇವ್ರು ಕೊಡ್ತಾ ಇರೋದು ಅಂತೇಳಿ ಸಂತೋಷ್ ಲಾಡ್ ಹಿಗ್ಗ ಮುಗ್ಗ ಕ್ಲಾಸ್ ತೊಗೋತಾರೆ. ಸಂತೋಷ್ ಲಾಡ್ ಅವರು ಆಡಿದ ಮಾತಿಗೆ ಮಾಧ್ಯಮದವರು ಮರು ಮಾತನಾಡೋಕ್ಕಾಗೋದೇ ಇಲ್ಲ. ಆರ್ ಅಶೋಕ್ ಅವರು ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳ್ತಾ ಇದ್ದಾರಲ್ಲ ಸರ್ ಅಂತ ಹೇಳೋದು ಅಷ್ಟೇ. ಅಷ್ಟಕ್ಕೆ ಸಂತೋಷ್ ಲಾಡ್ ಫುಲ್ಲು ಕ್ಲಾಸ್ ತೊಗೋತಾರೆ. ರಾಜೀನಾಮೆ ಪಡಿಬೇಕು ಅಂದರೆ ಅವರಲ್ಲೂ ಕೂಡ ಅಂತಹ ನೈತಿಕತೆ ಇರಬೇಕಲ್ವಾ, ಅವರು ಜವಾಬ್ದಾರಿಯನ್ನು ಹೊರಬೇಕಲ್ವಾ? ಎಂತಹ ಗಂಭೀರವಾದ ಘಟನೆ ನಡೆದಿದೆ ನಮ್ಮ ದೇಶದಲ್ಲಿ. ಈ ವಿಚಾರದಲ್ಲಿ ನರೇಂದ್ರ ಮೋದಿ ರಾಜೀನಾಮೆ ಕೊಡೋದ್ಬಿಟ್ಟು ಭೂತಾನ್ನಲ್ಲಿದ್ದಾರಲ್ಲ, ಮೊದಲು ಅವ್ರು ರಾಜೀನಾಮೆ ಕೊಡಿಸಿ ನೋಡೇ ಬಿಡೋಣ ಅಂತೇಳಿ ಸಂತೋಷ್ ಲಾಡ್ BJP ನಾಯಕರಿಗೆ ಸವಾಲಾಗ್ತಾರೆ. ಈ ಮೂಲಕ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಕೇಳ್ತಿದ್ದಂತಹ BJP ನಾಯಕರಿಗೆ ಮೊದಲಿಗೆ ನರೇಂದ್ರ ಮೋದಿಯವರ ರಾಜೀನಾಮೆಯನ್ನು ಪಡ್ಕೊಂಬಿಡಿ ನೋಡೇ ಬೇಡ ಅಂಥೇಳಿ ಈಗ ಸಂತೋಷ್ ಲಾಡ್ ಸವಾಲು ಹಾಕಿರೋದು. ಈ ಸವಾಲಿಗೆ BJP ನಾಯಕರು ಯಾವ ರೀತಿ ಜವಾಬು ಕೊಡ್ತಾರೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ.
ಹೇಳಿ.
ಸರ್, ಜೈಲಲ್ಲಿ ಉಗ್ರರಿಗೆ ರಾಜ್ಯಾತೀತ ಕೊಡ್ತಾ ಇದ್ದಂತೆ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಸರ್.
ಆ ಆ
ಜೈಲಲ್ಲಿ ಉಗ್ರರಿಗೆ ರಾಜ್ಯಾತೀತ ಕೊಡ್ತಿದೆ ಅಂದ್ಬಿಟ್ಟು ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಿದೆ ಸರ್ ಆರ್ ಅಶೋಕ್ ನೇತೃತ್ವದಲ್ಲಿ.
ಅಲ್ಲ, ಅಶೋಕ್ ಅಣ್ಣವರು ಮಾಡೋದು ಸರಿ ಇದೆ. ಮತ್ತು ಈಗ ಉಗ್ರರು ಒಳಗೆ ಬಂದು ಬಾಂಬ್ ಬ್ಲಾಸ್ಟ್ ಮಾಡ್ರಲ್ಲ, ಅದ್ರ ಬಗ್ಗೆ ಏನಂತೆ? ಸುಮ್ಮನೆ ಏನು ಮಾತಾಡಿದ್ರಿ? ಯಾರ್ರೀ ಯಾವ ಸರ್ಕಾರಗಳು ಎದಕ್ಕೆ ರೀ ಮಾಡ್ತತೆ? ಹಾಂ, ಎನಿ ಗೋರ್ಮೆಂಟ್ ಅಂದರೆ ಸಿದ್ದರಾಮಯ್ಯ ಗೋರ್ಮೆಂಟು, ಸಿದ್ದರಾಮಯ್ಯವ್ರು ಹೋಗಿ ಅಲ್ಲಿ ಪ್ರೋತ್ಸಾಹ ಕೊಡ್ಬೋದಾ? ಪರಮೇಶ್ವರ್ ಸಾಹೇಬ್ರು ಹೋಗಿ ಪ್ರೋತ್ಸಾಹ ಕೊಡ್ಬೋದಾ? ಏನು ಆಯ್ತು, ಪ್ರೋತ್ಸಾಹ ಕೊಟ್ರೆ ನಮಗೇನಾಗ್ತದೆ, ನಮಗೇನು ಅನುಕೂಲ ಐತೆ ಅಂತ ಕೇಳ್ಬೇಕಲ್ಲ. ಆಯ್ತು ಸರ್, ಪ್ರೋತ್ಸಾಹ ಕೊಟ್ರೆ ಏನು ಅನುಕೂಲ ಆಗುತ್ತೆ ಅಂತ ಕೇಳ್ಬೇಕು. ಏನು ಅನುಕೂಲ ಆಗುತ್ತಂತೆ? ಅದ್ರ ಬಗ್ಗೆ ಏನು ಮಾಹಿತಿ ಇದೆಯಾ? ನಾವು ಪ್ರೋತ್ಸಾಹ ಕೊಟ್ಟಿದ್ದೆ, ನಾವು ಹತ್ರ ವಿಟ್ನೆಸ್ ಇದೆಯಾ? On what basis is telling? ಮತ್ತು ಈಗ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಇದಕ್ಕೆ ಯಾರನ್ನ ಪ್ರೋತ್ಸಾಹ ಅವ್ರು ಕೊಟ್ರಂತ, ಅಶೋಕಣ್ಣವ್ರು ಕೊಟ್ರಂತ ಪ್ರೋತ್ಸಾಹ? ಈಗ ಹಂಗೆಲ್ಲ ಮಾತಾಡಬಾರ್ದು ರೀ. Blaming such things has no base. ಈ ಥರದ ಎಲ್ಲ ಒಂದು ಜಾಗದ ಈ ಥರ ಸ್ಟಾಪ್ ಮಾಡಬೇಕು. We should go to ಏನೋ some sort of an futuristic ಆಗಿ ಯಂಗರ್ ಜನ್ರೇಷನ್ ಏನೋ ಹೊಸ್ದಾಗಿ ಏನಾರ ಹೇಳ್ತಕ್ಕಂಥ ರಾಜಕೀಯ ಆಗಬೇಕು. ಸುಮ್ಮನೆ ಏನೋ ಮೀಡಿಯಾ ಐತೆ ಹೇಳ್ಬಿಡೋದಾ?
ಸಿಎಂ ರಾಜೀನಾಮೆಗೂ ಆಗ್ರಹಿಸಿದ್ದಾರೆ ಸರ್.
ಮತ್ತು ಈಗ ಪ್ರಧಾನಮಂತ್ರಿ ಕೊಡಬಾರ್ದು ರಾಜೀನಾಮೆ? ಈಗ ಈ ಪ್ರಧಾನಮಂತ್ರಿ ಬೇಡ ಅಂತ ಕೊಡೋದು ಬಾಂಬ್ ಬ್ಲಾಸ್ಟಲ್ಲಿ ರೆಡ್ ಫೋರ್ಟಾಗ ಆಗತ್ತೆ. ಮೊನ್ನೆ ಪೆಲ್ಗಾಮ್ ಆಯಿತು, ಪೆಲ್ಗಾಮ್ನ ಕೂಡ ಏನು ಪುಸ್ತಂದಿಲ್ಲ ಟುಸ್ಸಂದಿಲ್ಲ. ಪೆಲ್ಗಾಮ್ ಮುಗೀತು, ಪುಲ್ವಾಮಾ ಮುಗೀತು, ರೆಡ್ ಫೋರ್ಟ್ ಮುಗೀತು. ಈಗ ಯಾರು ಅವ್ರು ರಾಜೀನಾಮೆ ಬೇಡ ಅಂತ? ರಾಜೀನಾಮೆ ಯಾರು ಬೇಡ ಅಂತ ಈಗ ಕೊಡೋದು ಅವರು? CM ಯಾಕೆ ರಾಜೀನಾಮೆ ಕೊಡ್ಬೇಕಂತೆ? ಎದು ಕೊಡ್ಬೇಕಂತ CM ರಾಜೀನಾಮೆ? ಏನು ಮಾತಾಡ್ತಾರ್ರಿ?